ಮೀಸಲಾತಿ ಸಿಗುವವರೆಗೂ ಹೋರಾಟ ನಿಲ್ಲದು, ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಕರೆ. ಲಿಂಗಾಯತ ಪಂಚಮಸಾಲಿ ಜನಾಂಗಕ್ಕೆ ಎರಡು ಎ ಮೀಸಲಾತಿ ಸಿಗುವವರೆಗೂ ಹೋರಾಟ ನಿಲ್ಲದು ಹಾಗೂ ಬೆಳಗಾವಿ ಸುವರ್ಣ ವಿಧಾನಸೌಧವನ್ನು ಮುತ್ತಿಗೆ ಹಾಕಲು ನಿರ್ಧರಿಸಿದ್ದೇವೆ ಎಂದು ಕೂಡಲ ಸಂಗಮ ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹೇಳಿದರು. ಅವರು ಇಂದು ಇಂಡಿ ನಗರದ ಅಕ್ಕ ಮಹಾದೇವಿ ಸೌಹಾರ್ದ ಸಹಕಾರಿ ಸಂಘದ ಸಭಾಭವನದಲ್ಲಿ ಸುದ್ದಿಗೋಷ್ಠಿ ಕರೆದು ಮಾತನಾಡಿದರು. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಾಂಧವರು ವ್ಯವಸಾಯ ತಮ್ಮ ಕಸಬನ್ನಾಗಿ ಮಾಡಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈ ಜನಾಂಗ ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಎರಡು ಎ ಮೀಸಲಾತಿ ಕೊಡುವಲ್ಲಿ ಎಲ್ಲ ಸರ್ಕಾರಗಳು ಸುಳ್ಳು ಭರವಸೆ ನೀಡುತ್ತಾ ಬಂದಿವೆ. ಕಳೆದ ಬಾರಿ ಅಧಿಕಾರದಲ್ಲಿ ಇದ್ದ ಬಿಜೆಪಿ ಸರ್ಕಾರ ಕೂಡ ಎರಡು ಎ ಮೀಸಲಾತಿ ಕೊಡೋದೇ ಮೀನಾಮೇಷ ಹಾಕಿ ಚುನಾವಣೆ ಸಮೀಪಿಸುತ್ತಿರುವ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಕೊನೆಯ ಗಳಿಗೆಯಲ್ಲಿ ಎರಡು ಡಿ ಮೀಸಲಾತಿ ನೀಡಿದರು. ಅದು ಕೂಡ ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಅನುಷ್ಠಾನಕ್ಕೆ ಬರಲಿಲ್ಲ. ನಂತರ ಪಂಚಮಸಾಲಿ ಸಮಾಜದ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ಶ್ರೀ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷವಾದರೂ ಕೂಡ ಇಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೂಡ ಭರವಸೆ ಕೇವಲ ನೀಡುತ್ತಾ ಬಂದಿದ್ದಾರೆ, ಆದರೆ ಮೀಸಲಾತಿ ನೀಡುತ್ತಿಲ್ಲ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳ ಸಭೆ ಕರೆದು ಚರ್ಚೆ ಮಾಡಿದರು. ಆದರೆ ಉಪಚುನಾವಣೆ ನೆಪ ಹೇಳಿ ಮೀಸಲಾತಿಯ ಬಗ್ಗೆ ಚಕಾರು ಶಬ್ದ ಎತ್ತಲಿಲ್ಲ. ಈಗ ನಮಗೆ ಯಾರ ಮೇಲೆಯೂ ಕೂಡ ವಿಶ್ವಾಸ ಇಲ್ಲದಂತೆ ಆಗಿದೆ. ಆದ್ದರಿಂದ ಮುಂದಿನ ತಿಂಗಳು ಡಿಸೆಂಬರ್ ಹತ್ತರಂದು ವಿಜಯಪುರ ನಗರದ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅಧ್ಯಕ್ಷತೆಯಲ್ಲಿ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಪಂಚಮಸಾಲಿ ಸಮಾಜದ ವಕೀಲರು ಹಾಗೂ ರೈತರು, ಸಮಾಜ ಬಾಂಧವರು ಕೂಡಿ ಹತ್ತು ಸಾವಿರ ಟ್ರ್ಯಾಕ್ಟರ್ ಮೂಲಕ ಬೆಳಗಾವಿ ಸುವರ್ಣ ವಿಧಾನಸೌಧವನ್ನು ಮುತ್ತಿಗೆ ಹಾಕಲು ನಿರ್ಧರಿಸಿದ್ದೇವೆ. ನಮ್ಮ ಹೋರಾಟಕ್ಕೆ ಏನಾದರೂ ಅಡೆತಡೆ ಆದರೆ ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಆ ಹೋರಾಟದಲ್ಲಿ ಇಂಡಿ ತಾಲೂಕಿನಿಂದ ಪ್ರತಿ ಹಳ್ಳಿಗಳಿಂದ ರೈತರು ಹಾಗೂ ಸಮಾಜ ಬಾಂಧವರು ಈ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಶ್ರೀಗಳು ಮನವಿ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ನ್ಯಾಯವಾದಿಗಳಾದ S B Biradar, B J Jotgond, J B Bevanur, Indi taluk Panchamasali ಸಂಘದ ಅಧ್ಯಕ್ಷೆ ವಿ ಎಚ್ ಬಿರಾದಾರ್, ಮಂಜುನಾಥ ಕಾಮಗೊಂಡ, ಶರಣುಗೌಡ ಬಂಡಿ, ಅಂಬಣ್ಣ ಕೌಟಗಿ, ಪ್ರಭುಗೌಡ ಪಾಟೀಲ್, ಶಿವಾನಂದ ಚಾಳಿಕಾರ್ ಸೇರಿದಂತೆ ಸಮಾಜದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಶ್ರೀಗಳು ಈ ವಿಷಯ ಕುರಿತು ಏನು ಹೇಳಿದ್ದಾರೆ ಸಮಕ್ಷಮ ಅವರಿಂದಲೇ ಕೇಳೋಣ ಬನ್ನಿ.
ಸಂಘದ ತಾಲೂಕಿನ ಅಧ್ಯಕ್ಷ.
ನಮ್ಮ ಎಸ್ ಬಿರಾದರ್ ಅವರೇ ಮತ್ತು ಮಂಜುನಾಥ್ ಕಾಮತ್ ಅವರೇ, ಪತ್ರಕರ್ತರಾಗಿರ್ತಕ್ಕಂಥ ಉಮೇಶ್ ಎಸ್ ಆರ್ ಬಿರಾದರ್, ಜ್ಯೋತ್ಗೊಂಡ ವಕೀಲರು ಮತ್ತು ನಮ್ಮ ಶರಣು ಬಗ್ಗೆ ಅವರಿದ್ದಾರೆ. ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಂಚಮಸಾಲಿ ಮೀಸಲಾತಿ ಚಳವಳಿ ಅನ್ನುವಂಥದ್ದು ಈ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ಚಳವಳಿ. ಇಡೀ ಕರ್ನಾಟಕದ ಚಳವಳಿಗಳ ಇತಿಹಾಸದಲ್ಲಿ ಬಹುತೇಕ ಯಾವುದೇ ಚಳವಳಿ ಆರಂಭವಾದರೆ ಅದು ಭಾಳ ಅಂದರೆ ಒಂದು ವರ್ಷ ಅಥವಾ ಎರಡು ವರ್ಷಕ್ಕೆ ನಿಂತು ಇರಾಗುತ್ತೆ. ಆದರೆ ಪಂಚಮಸಾಲಿಗಳು ಮಲಗಿದರೆ ಕುಂಭಕರ್ಣ ಎದ್ದು ವೀರಭದ್ರ ಅನ್ನುವಂಥ ಒಂದು ಗಾದೆ ಮಾತೈತಿ. ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಹದಿನಾಲ್ಕನೇ ತಾರೀಕಿಗೆ ಎದ್ದು ಕೂತ್ಕೊಂಡವಲ್ಲ, ಒಬ್ಬ ಪಂಚಮಸಾಲಿ ಕೋಟಿ ಪಂಚಮಸಾಲಿ ಅನ್ನುವಂಥ ಘೋಷವಾಕ್ಯದಡಿಯಲ್ಲಿ ಎದ್ದು ಕೂತ್ಕೊಂಡ ಪಂಚಮಸಾಲಿಗಳು ಮೀಸಲಾತಿ ಸಿಗೋವರೆಗೂ ಹೋರಾಟ ಬಿಡಲ್ಲ ಅಂತ ಏನು ಸಂಕಲ್ಪ ಮಾಡಿದ್ವಿ. ಅದರಂತೆ ಯಾವುದೇ ಸರ್ಕಾರ ಬರಲಿ, ಯಾವುದೇ ಮುಖ್ಯಮಂತ್ರಿ ಬಂದರೂ ಸಹ ನಮ್ಮ ಅಚಲವಾಗಿರ್ತಕ್ಕಂಥ ನಿರ್ಧಾರದಡಿಯಲ್ಲಿ ಹೋರಾಟ ಮಾಡ್ಕೊಂಡಿರ್ತಕ್ಕಂಥದ್ದು ಮಾಧ್ಯಮದವರು ತಿಳಿದಿರ್ತಕ್ಕಂಥದ್ದು. ಈಗಾಗಲೇ ಈ ಹೋರಾಟದ ಪರಿಣಾಮವಾಗಿ ಎರಡು ಸರ್ಕಾರಗಳು, ಎರಡು ಮುಖ್ಯಮಂತ್ರಿಗಳು ಬದಲಾವಣೆ ಆಯಿತು. ಇಂದಿನ ಬಿ ಜೆ ಪಿ ಸರ್ಕಾರ ನಮ್ಮ ಹೋರಾಟಕ್ಕೆ ಕೊನೆಗಳಿಗೆಯಲ್ಲಿ ಟು ಎ ಎನ್ನುವಂಥದ್ದನ್ನು ನಾವು ಕೇಳಿದರೆ ಅವರು ಟು ಡಿ ಎನ್ನುವಂಥ ಹೊಸ ಮೀಸಲಾತಿಯನ್ನು ಕೊಟ್ಟಿದ್ರು. ಆದರೂ ನಮ್ಗೆ ಅಷ್ಟರ ಸಿಗ್ತಿಲ್ಲ ನಮ್ಮ ಹೋರಾಟಕ್ಕೆ. ಅಂದರೆ ಮೊದಲ ಬಾರಿಗೆ ಲಿಂಗಾಯತರು ತ್ರೀ ಎನ್ನುವಂಥ ಕ್ಲಾಸಿಗೆ ಟೂ ಕ್ಲಾಸಿಗೆ ಲಿಫ್ಟ್ ಆದರು. ಅಂದರೆ ಮೋಸ್ಟ್ ಬ್ಯಾಕ್ವರ್ಡಿಗೆ ಹೋದ್ರು. ಇಷ್ಟನ್ನು ಸಿಕ್ಬಿಡು ಮುಂದೆ ಮತ್ತೆ ಸರ್ಕಾರದ ಯಾರು ನೋಡಿಕೊಂಡು ಮೀಸಲಾತಿ ಹೆಚ್ಚಳಕ್ಕೋಸ್ಕರ ಬೇಕಾದ್ರೆ ಹೋರಾಟ ಮಾಡಿದಾಯಿತು. ಮೊದಲು ತ್ರೀಯಿಂದ ನಾವು ಟೂ ಗ್ರೂಪಿಗೆ ಹೋದ್ರಾಯ್ತು ಅಂತೇಳಿ ಆ ಒಂದು ಹೊಸ ಗ್ರೂಪನ್ನು ಸ್ವಾಗತ ಮಾಡಿದ್ವಿ. ಬಟ್ ಅದು ಗೆಜೆಟ್ ನೋಟಿಫಿಕೇಶನ್ ಕೊಟ್ಟ ತಕ್ಷಣವೇ ನೀತಿ ಸಮಿತಿ ಮತ್ತು ಹೊಸ ಸರ್ಕಾರ ರಚನೆ ಆಯಿತು. ಆ ಒಂದು ಮೀಸಲಾತಿ ಅನುಷ್ಠಾನ ಆಗಿಲ್ಲ. ಹಾಗಾಗಿ ಈ ಸರ್ಕಾರ ಬಹುತೇಕ ಕರ್ನಾಟಕದಲ್ಲಿ ಇವತ್ತೇನಾದರೂ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂದರೆ, ಏನು ಹಿಂದಿನ ಬಿ ಜೆ ಪಿ ಸರ್ಕಾರ ಮೀಸಲಾತಿಯನ್ನು ಯಾವ ಸಂದರ್ಭ ಕೊಡಬೇಕಾಗಿತ್ತು ಆ ಸಂದರ್ಭ ಕೊಟ್ಟಿದ್ರೆ ನಮ್ಮ ಜನ ಮತ್ತೊಮ್ಮೆ ಆಶೀರ್ವಾದ ಮಾಡ್ತೇವೆ. ಇಲ್ಲೇ ಒಂದು ಕಡೆ ನಾನು ಮೂರು ತಿಂಗಳು ಸತ್ಯಾಗ್ರಹ ಕೂತ್ಕೊಂಡಿದ್ದಕ್ಕೆ ಜನ ಇವರು ಅದು ಮಾಡ್ತಾರೆ ತಿಳ್ಕೊಂಡು ಈ ಕಡೆ ಟರ್ನ್ ಆದರೂ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಋಣದಲ್ಲಿ ಈ ಸರ್ಕಾರ ಇದೆ. ಆದರೆ ಸರ್ಕಾರ ಅಸ್ತಿತ್ವ ಬಂದ ಮೇಲೆ ನಮಗೆ ಒಂದಿನ ಮಾತುಕತೆ ಕರಲಿಲ್ಲ, ಚರ್ಚೆ ಕರಲಿಲ್ಲ, ನಮ್ಮ ಶಾಸಕರಿಗೂ ಸಹ ಅಧಿವೇಶನ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಇದೆಲ್ಲವನ್ನ ಬಿಟ್ಟು ಮೂಲಕ ಮಾಡಬೇಕು. ಏಕೆಂದರೆ ವಕೀಲರ ನಮ್ಮ ಜನಾಂಗ ನೌಕರಿ ಇಲ್ಲ, ಪ್ರತ್ಯೇಕ ಸ್ವಾಭಿಮಾನಕ್ಕೋಸ್ಕರ ವಕೀಲಿಕೆ ಮಾಡ್ತದೆ, ಆತ್ಮಜ್ಞಾನಕ್ಕೋಸ್ಕರ ವಕೀಲಿಕೆ ಮಾಡ್ತದೆ. ಸಿದ್ದರಾಮಯ್ಯವರು ಅಡ್ವೊಕೇಟ್ ಇರೋದ್ರಿಂದ ಮೂಲಕ ಒಂದು ಸರ್ಕಾರ ಫಸ್ಟ್ ಟೈಮ್ ನಮ್ಮ ಜನಾಂಗದ ಎಲ್ಲ ವಕೀಲರನ್ನು ಸಂಘಟನೆ ಮಾಡಿ ಒಂದು ಹೋರಾಟವನ್ನು ಕೈಗೊಂಡು ಬೆಳಗಾವಿಯಲ್ಲಿ. ಆಗ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ನನಗೆ ಫೋನ್ ಮಾಡಿದ್ರು, ಇಲ್ಲ ಒಂದು ಸಭೆ ಕರಿತಿ ಬರ್ಬೇಕು ಸ್ವಾಮೀಜಿ ಅಂತೇಳಿ. ನಾನು ಕೊನೆ ಪಕ್ಷ ಸ್ವಾಮಿಗಳ ಮಾತಿಗೂ ಬೆಲೆ ಕೊಡಲಿಲ್ಲ, ಶಾಸಕರಿಗಂತೂ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ, ವಕೀಲರಿ ಮಾತುಗಳಾದರೂ ನಮ್ಮ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ಸ್ವಾಗತ ಮಾಡಿದ್ವಿ. ಸಿ ಎಂ ಅವರು ಮೊನ್ನೆ ಹದಿನೆಂಟನೇ ತಾರೀಕಿಗೆ ಮೀಟಿಂಗ್ ಕರೆದ್ರು, ಒಂದು ತಿಂಗಳ ಹಿಂದ್ಗಡೆ.
ತುಂಬ ಚೆನ್ನಾಗಿ ಎರಡು ತಾಸು ಡಿಸ್ಕಷನ್, ಬಹುತೇಕ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಅಷ್ಟು ಸಮಯ ಕೊಟ್ಟಿದ್ದಿಲ್ಲ, ತುಂಬ ಚೆನ್ನಾಗಿ ಡಿಸ್ಕಷನ್ ಮಾಡಿದರು. ಆದರೆ ಎಲ್ಲಿ ಸಹ ಅವ್ರ ಮಾತಿನ ನಂತರದಲ್ಲಿ ನಮ್ಮ ಸಮಾಜದ ವಕೀಲರ ನಿಯೋಗ ಏನು ಹೋಗಿತ್ತು, ವಕೀಲರ ನಿಯೋಗದಲ್ಲಿ ಎಲ್ಲ ವಕೀಲರು ಮುಖ್ಯಮಂತ್ರಿಗಳಿಗೆ ಭಾಳಷ್ಟು ಕಾನೂನಾತ್ಮಕವಾಗಿರ್ತಕ್ಕಂಥ ಸಮರ್ಥನೆಯನ್ನು ಮಾಡಿದರು. ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು ಮತ್ತು ಶಾಸಕರಾದ ವಿನಯ್ ಕುಲಕರ್ಣಿ, ಸಂಸದರಾಗಿರ್ತಕ್ಕಂಥ ಹಿರಣ್ಣ ಕಡಾಡಿ ಅವರು ಮೂವರು ಸಮರ್ಥನವಾಗಿ ಮುಖ್ಯಮಂತ್ರಿಗಳು ಒತ್ತಡ ಹಾಕಿದರು. ನಿಮಗೆ ಪರಮಾಧಿಕಾರ ಇದೆ, ನಿಮ್ಮ ಅಧಿಕಾರ ಅವಧಿಯಿಂದ ಮೀಸಲಾತಿ ಬೇಕು ಕೊಡಬೇಕಂತ ಮುಖ್ಯಮಂತ್ರಿಗಳು ನೀತಿ ಸಮಿತಿ ನೆಪ ಮಾಡಿಕೊಂಡು ಸೊಂಡೂರು, ಚನ್ನಪಟ್ಟಣ, ಶಿಗ್ಗಾವಿನಂತೂ ನೆಪ ಮಾಡಿಕೊಂಡು ಇಲ್ಲಿ ಏನೂ ತೀರ್ಮಾನ ಮಾಡಲಿಕ್ಕೆ ಬರಲ್ಲ ಅಂತೇಳಿ ಆರ್ಕೆ ಉತ್ತರ ಕೊಟ್ಟರು. ಆಯಿತು, ಚುನಾವಣೆ ನೀತಿ ಸಮಿತಿ ಮುಗಿದಲಾದರೂ ಇಷ್ಟು ದಿನದವರೆಗೆ ಕೊಡ್ರಿ ಅಂತೇಳಿ ಭಾಳಷ್ಟು ಪರಿಪರಿಯಾಗಿ ಕೇಳ್ಕೊಂಡಿಲ್ಲ ವಕೀಲರ ಸಮಾಜದವರು, ಅದಕ್ಕೂ ಅವಕಾಶ ಕೊಡಲಿಲ್ಲ. ಕೊನೆ ಪಕ್ಷ ಹಿಂದಿನ ಸರ್ಕಾರ ನಮಗೇನು ಟೂಡಿ ಕೊಟ್ಟಿದೆಯಲ್ಲ, ಸುಪ್ರೀಂ ಕೋರ್ಟ್ನಾಗಿದೆ, ಅದು ನೀವು ಹಿಂಬರಹ ವಾಪಸ್ ಪಡ್ಕೊಂಡು ಅದು ನೀವು ಎ ಜೆ ಮುಖಾಂತರ ಅದನ್ನು ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿರಿ ಅಂತ ಅದನ್ನು ಮಾಡಲಿಲ್ಲ. ಕೊನೆಯ ಪಕ್ಷ ಎಲ್ಲ ಲಿಂಗಾಯತರು ಪಂಚಮಸಾಲಿಗಳನ್ನ ಒಳಗೊಂಡಂತೆ ಎಲ್ಲ ಬಡ ಲಿಂಗಾಯತರು central O B C recommend ಮಾಡಿ, ಅದು ಕೇವಲ ನಿಮ್ಮದು ಪೋಸ್ಟ್ಪೋನ್ ಮಾಡೋ ಕೆಲಸ, ನಾವೆಲ್ಲ ಮಾಡ್ಸೇ ಮಾಡ್ತೀವಿ ಅಂತ ಅದನ್ನು ಏನು ಹೇಳೋಕ್ಕಾಗಲ್ಲ. ಒಟ್ಟಾರೆ ನಮ್ಮ ಮೀಸಲಾತಿ ವಿಚಾರಕ್ಕೆ ಸಕಾರಾತ್ಮಕವಾಗಿ ಒಂದು ಅವಕಾಶವನ್ನು ಕೊಡಬೇಕಾಗಿ, ಸಮಯಾವಕಾಶವನ್ನು ನೀವು ಒಂದು ತಿಂಗಳು, ಎರಡು ತಿಂಗಳು ಅಥವಾ ಒಂದು ವರ್ಷ ಅಂತ ಏನೇ ಕೇಳಿದ್ರು ಕೊಡಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಏನು ಉಗ್ರ ಹೋರಾಟ ಮಾಡಬೇಕು ಅಂತ. ಈಗಾಗಲೇ ಈ ಸರ್ಕಾರ ಬಂದ ಮೇಲೆ ದೇವರ ಪೂಜೆಯೊಂದಿಗೆ ರಾಷ್ಟ್ರೀಯ ಹೆದ್ದಾರಿಗಳ ಬಂದ್ ಮಾಡಿ ಹೋರಾಟ ಮಾಡಿದ್ವಿ. ಇಲ್ಲಿ ನಿಮ್ಮ ಜಳಕಿ ಚೆಕ್ ಪೋಸ್ಟ್ ಬಂದ್ ಮಾಡಿ ಹೋರಾಟ ಮಾಡಿದ್ವಿ, ಅದಕ್ಕೂ ಮಾನ್ಯತೆ ಕೊಡಲಿಲ್ಲ. ಶಾಸಕರ ಮನೆಗೆ ಹೋಗಿ ನೀವು ಮಾತಾಡ್ರಪ್ಪ, ಹಿಂದೆ ಹಿಂಗಿತ್ತು, ಸಿ ಎಮ್ಗೆ ನಾವು ಟು ಎ ಕೇಳುವಂಥ ಸಂದರ್ಭ ಇತ್ತು. ಈಗ ನಮ್ಮ ಶಾಸಕರು ಗೆದ್ದಂಥವರಿಗೆ ಮಾತಾಡುವ ಅಧಿವೇಶನದಷ್ಟು ಮಟ್ಟಿಗೆ ನಮ್ಮ ಹೋರಾಟಕ್ಕೆ ಇಲ್ಲಿ ಒಂದು ಕಡೆ ಗಂಭೀರತೆ ಬರ್ತಾ ಇದೆ. ಅಂದರೆ ಯಾರು ಮಾಜಿಗಳಾಗಿದ್ದು ಅಧಿಕಾರಕ್ಕೆ ಹಾಲಿಗಳಾದಮೇಲೆ ನನ್ನನ್ನು ಮಠದಾಗ ಕುಣ್ಸ್ಕೊಂಡು ಹೋರಾಟ ಮಾಡ್ಬೇಕಾಯ್ತು ಅವರು. ಬಟ್ ಅವ್ರು ಹಾಲಿಗಳಾದಮೇಲೆ ಗೊತ್ತಿಲ್ಲ, ಅವ್ರ ಪಕ್ಷದ ಸಿದ್ಧಾಂತ ಅಥವಾ ಹೈಕಮಾಂಡ್ ಒತ್ತಡ ಗೊತ್ತಿಲ್ಲ, ಯಾರು ಮಾತಾಡ್ತಾರೆ. ಅದಕ್ಕೆ ಅವ್ರು ಮನೆ ಬಾಗಿಲಿಗಾರು ಹೋಗಿ ಮಾತಾಡ್ತದೋ, ಮನೆ ಬಾಗಿಲಿಗೆ ಹೋದರು ಅವ್ರು ಮಾತಾಡ್ತಾರೆ ಅಂತ ಹುಡುಗ ಮಾತಾಡೋದು. ಬಟ್ ಯಾರೂ ಅಧಿವೇಶನ ಮಾತಾಡಿಲ್ಲ. ಅದು ಸ್ಪೀಕರ್ ಕಾರಣ ಅಂತ ಅವ್ರು ಹೇಳ್ತಾರೆ, ಸ್ಪೀಕರ್ ಒಳಗೆ ನಿಮ್ಮಲ್ಲಿ ಯಾರೂ ಬಂದೇ ಇಲ್ಲ ಸರ್ ಅವ್ರು ಹೇಳ್ತಾರೆ. ಅದು ಏನೇ ಇಲ್ಲ, ಅದು ಕಾರ್ಯ ಮಾಡಿದೆ ವಕೀಲರ ಮೂಲಕ ಪ್ರಯತ್ನ ವಕೀಲರ ಹೋರಾಟಕ್ಕೆ ಸರ್ಕಾರ ಬಂದಿದೆ. ಹಾಗಾಗಿ ಮೊನ್ನೆಯ ಮಾತುಕತೆ ವಿಫಲಗೊಂಡಿರೋ ಕಾರಣಕ್ಕೆ ಡಿಸೆಂಬರ್ ಹತ್ತನೇ ತಾರೀಕು ಸುಮಾರು ಲಕ್ಷಾಂತರ ಪಂಚಮಸಾಲಿಗಳು, ಐದು ಸಾವಿರ ಟ್ರ್ಯಾಕ್ಟ್ರು ಪಂಚಮಸಾಲಿ ರೈತ ಬಾಂಧವರು, ನಮ್ಮ ಹತ್ತು ಸಾವಿರಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ತೀರ್ಮಾನವನ್ನು ಮೊನ್ನೆ ನಡೆದಂಥ ರಾಜ್ಯ ಪಂಚಮಸಾಲಿ ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಕಾರಣ, ಸರ್ಕಾರ ಯಾವುದೇ ಇರಲಿ, ಮುಖ್ಯಮಂತ್ರಿ ಯಾರೇ ಇರಲಿ, ಇಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗೂ ನಾವು ಮುತ್ತಿಗೆ ಹಾಕಿದ್ದೀವಿ, ಬೊಮ್ಮಾಯಿ ಇದ್ದಾಗೂ ಮುತ್ತಿಗೆ ಹಾಕಿದ್ದೀವಿ.
ಜಗದೀಶ್ ಶೆಟ್ಟರ್ ಇದ್ದಾಗ ಮುಖ್ಯಮಂತ್ರಿ ಹಾಕಿದ್ವಿ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದಾಗ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ಕಳೆದ ಬಾರಿ ತೀರ್ಮಾನ ಮಾಡಿದ್ವಿ. ಬಟ್ ಸಿ ಎಂ ಅವರು ನಾನು ಮೀಟಿಂಗ್ ಕರೀತೀನಿ ಅಂದರೆ ಮಾತಿಗೆ ಬೆಲೆ ಕೊಟ್ಟು ಕರ್ಕೊಂಡಿದ್ರು. ಈ ಸಲ ಅಂತೂ ಹತ್ತನೇ ತಾರೀಕಿಗೆ ವಿಧಾನಸೌಧದ ಬೆಳಗಾವಿ ಸುವರ್ಣ ವಿಧಾನಸೌಧ ಹತ್ತನೇ ತಾರೀಕು ಒಂಬತ್ತು ಶುರುವಾಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಹತ್ತನೇ ತಾರೀಕಿಗೆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಒಂದು ವೇಳೆ ಸರ್ಕಾರ ಏನಾದರೂ ದಿನಾಂಕ ಬದಲಾವಣೆ ಮಾಡಿದೆ, ಯಾವ ದಿನಾಂಕ ಬದಲಾವಣೆ ಮಾಡ್ತಾರೆ? ಈಗ ಪ್ರಕಾರ ಅಧಿವೇಶನ ಹತ್ತನೇ ತಾರೀಕಿಗೆ ನಾವು ಮುತ್ತಿಗೆ ಹಾಕ್ತೀವಿ.